ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಕೆ ಆರ್ ಪೇಟೆ ತಾಲೂಕಿನ ಎಲ್ಲಾ ನಾಲೆಯ ಮೂಲಕ ಕಾಲುವೆಯಲ್ಲಿ ಸಿಲ್ಟ್ ಹಾಗೂ ಜಂಗಲ್ ತೆಗೆಯದಿರುವ ವಿಷಯವಾಗಿ ಶಾಸಕರಾದ ಹೆಚ್ ಟಿ ಮಂಜುರವರು ಕಾವೇರಿ ನೀರಾವರಿ ನಿಗಮದ ಎಂಡಿ ಅವರನ್ನು ಫೋನಿನಲ್ಲಿ ತರಾಟೆಗೆ ತೆಗೆದುಕೊಂಡರು.
ಓಕೆನಾ? ನಿಜನಾ ಇಲ್ವೋ ಹೇಳಿ. ಸರ್ ಬಂದಿರೋದಕ್ಕೆ ಬಂದಿದ್ದೀರಿ. ನಾವ್ ಯಾರೇ ಬಂದ್ರು ಒಂದ್ ನಿಮಿಷ ಸರ್, ಅದನ್ನೇ ಎಮ್ ಎಲ್ ಎ ಅವರು ಮಂಜಣ್ಣ ಅವ್ರು ಬಂದಿರೋದಕ್ಕೆ ಬಂದಿದ್ದೀರಿ.
ಏ ಏನಪ್ಪ ಆನಂದ್, ಏನ್ ಹೇಳ್ತೀಯ ಇದಕ್ಕೆ? ತಡಿ ತಡಿ ತಡಿಯಪ್ಪ, ಏನ್ ಹೇಳ್ತೀಯ ಇದಕ್ಕೆ?
ಬಂದೆ.
ಏ ನಾಳೆ ಅಲ್ಲಯ್ಯ, ಈಗ ಆಗಿರೋದಕ್ಕೆ ಏನ್ ಹೇಳಿ ಕೇಳಿಯ? ಈಗ ಆಗಿರೋದಕ್ಕೆ ಏನ್ ಹೇಳ್ತೀಯ? ನಾನು ಮೊದ್ಲು ಮೀಟಿಂಗ್ ಮಾಡಿದಾಗ ಒಂದು ವಾರದ ಎಂಟನೇ ತಾರೀಕಲ್ಲಿ ಮೀಟಿಂಗ್ ಮಾಡಿದೆ. ಹತ್ತು ದಿವಸ ಒಳಗಡೆ ಸಿಲ್ಟ್ ಎತ್ಬಿಟ್ಟು ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ನೀವು ಎಸ್ ಸಿ ನಾವು ಬರ್ತೀವಿ. ಒಂದ್ ವೇಳೆ ಎತ್ಸಿಲ್ಲ ಅಂದ್ರೆ ನಿಮ್ಮ ಮೇಲೆ ಕ್ರಮ ತಗೋಬೇಕಾಯ್ತು ಅಂದ್ಬಿಟ್ಟು ಎಸ್ ಸಿ ಅವ್ರಿಗೆ ಹೇಳಿದೀನಿ. ಎಸ್ ಸಿ ಅವರೇ ಏನ್ ಹೇಳ್ತೀರಿ ಈಗ ನಿಮ್ಮ ಆನಂದ್ ಮೇಲೆ? ಇಲ್ಲಿ ಬೂಕನಕೆರೆ ಬಂದು ಒಂದು ವಿಡಿಯೋ ಕಾಲ್ ಮಾಡ್ತೀವಿ, ಪಬ್ಲಿಕ್ ಇದ್ದ ಮಾತಾಡಿ. ನಾವು ಏನ್ ಆನ್ಸರ್ ಮಾಡ್ಲಿ ಇವ್ರಿಗೆ? ಒಬ್ಬ ಎಮ್ ಎಲ್ ಎ ಆಗಿ ನಾನು ಪಬ್ಲಿಕ್ಗೆ ಈಗ ನಾಲ್ಕೈದು ವರ್ಷದಿಂದ ನೀರಿಲ್ಲ. ಈ ವರ್ಷ ಡ್ಯಾಮ್ ಡ್ಯಾಮ್ ತುಂಬುವೆ, ಕೆನಲ್ ಇದು ಹೊಳ ನೀರು ಹೋಯ್ತೈತೆ. ಅದ್ ಎಲ್ಲಾರು ಹೊಳೆ ನೀರು ಹೋಯ್ತಲ್ಲ ಅಂದ್ಬಿಟ್ಟು ಅಗೆ ಹಾಕೊಂಡವ್ರೆ. ಕನಿಷ್ಠ ಪಕ್ಷ ಸಿಲ್ಟ್ ಎತ್ಬಿಟ್ರು ನೀರು ಕೊಡೋಕ್ಕಾಗಲ್ಲ ಅಂತಾರೆ. ಯಾಕೆ ಬೇಕು ಇಲಾಖೆ ಇದು? ನಿಮ್ ಇಂಜಿನಿಯರ್ಸ್ ಯಾಕೆ ಬೇಕು? ನಾನು ಏನ್ ನಾನು ಪಬ್ಲಿಕ್ ನಿಮ್ ಎಕ್ಕುಟ್ಟೋಗ್ಲಿ, ನಾನು ಪಬ್ಲಿಕ್ಸ್ ಏನು ಆನ್ಸರ್ ಮಾಡ್ಲಿ? ನಾನು ಎಂಟನೇ ತಾರೀಕು ಮೀಟಿಂಗ್ ಮಾಡಿ ನಿಮ್ಮ ಎಸ್ ಸಿ ಅವ್ರು ಕರ್ದಿ, ನೋಡಿ ಸರ್ ಇನ್ ಟೆನ್ ಡೇಸ್ ಐತೆ, ಟೆನ್ ಡೇಸಲ್ಲಿ ಎಲ್ಲ ಕಡೆ ಸಿಲ್ಟ್ ಎತ್ತ ಕೇಳಿ. ನೀನು ನಿಲ್ಸಿದ್ರು ಪರವಾಗಿಲ್ಲ, ಜನಗಳು ನಾನು ಬೈಕೊಂಡ್ರು ಪರವಾಗಿಲ್ಲ, ಸಿಲ್ಟ್ ಎತ್ತ ಕೇಳಿ, ಇನ್ ಟೆನ್ ಡೇಸ್ ಬಿಟ್ಕೊಂಡು ಇನ್ಸ್ಪೆಕ್ಷನ್ ಮಾಡೋಣ ಅಂತ ಹೇಳಿದೆ. ಎಂಟನೇ ತಾರೀಕು, ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಬಂದು ಇಪ್ಪತ್ತೆಂಟನೇ ತಾರೀಕು ಬಂದಿದ್ದೇನೆ. ಇವತ್ತು ಇಪ್ಪತ್ತು ದಿವಸ ಆದ್ಮೇಲೆ ಬಂದಿದ್ದೀನಿ ಇನ್ಸ್ಪೆಕ್ಷನ್ಗೆ ಅಂದ್ಬಿಟ್ಟು. ಬಹುತೇಕ ಎಲ್ಲ ಎಲ್ಲೂ ಒಂದು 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 ವಿಡಿಯೋ ಕಾಲ್ ಮಾಡ್ತೀನಿ ನೋಡಿ, ಸಿಲ್ಟೇ ಎತ್ತಿಲ್ಲ, ಸಿಲ್ಟೇ ಎತ್ತಿಲ್ಲ, ಪ್ರಯತ್ನನೂ ಮಾಡಿಲ್ಲ. ಇಲ್ಲ, ಕ್ರಮ ಆಗ್ಲಿ, ಸಸ್ಪೆಂಡ್ ಮಾಡಿ ಅವನ್ನ. ನೋಡಿ ನಿಮ್ಮ ಎಸ್ ಸಿ ಆರ್ ಫೋನ್ ಹೇಳಿ ಮಾತಾಡ್ರಿ ಎಸ್ ಸಿ ಅವ್ರೆ. ಕಟ್ ಮಾಡ್ತಾ ಇದ್ರೆ ಫೋನ್ ಅವನು ಅಂದ ಕಟ್ಕೊಂಡು ಎಲ್ಲಿ ಕೆಲಸ ಮಾಡ್ತೀರಿ ನೀವು?
ಸರ್ ಮಾಡ್ತೀನಿ ಮಾಡ್ತೀನಿ ಸರ್. ಬಿಡ್ತೀವಿ ಸರ್, ಬೆಳಗ್ಗೆ ಬಿಡ್ತೀವಿ. ಹ್ಞೂ ಸರ್, ಎರಡು ಮೂರು ಇಟಾಚಿ ಬಿಟ್ಟು ನಾಳೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀವಿ ಸರ್. ಮಾದೇವಣ್ಣವ್ರದ್ದು ಮಾತಾಡಿದ್ದೀವಿ. ಅವ್ನು ಎ ಡಬ್ಲ್ಯೂ ನೋಡಿ ಸರ್, ಸಾಹೇಬರು ಬಂದು ಫೋನ್ ಮಾಡಿ ಬಾ ಇಲ್ಲಿ ಅಂದ್ರೂ ಬರ್ತಾ ಇಲ್ಲ ಅವನು. ಫೋನು ಇದು ಇವನು ಆನಂದ್ ಫೋನ್ ಮಾಡಿದ್ರೆ ಕಟ್ ಮಾಡ್ತಾನೆ. ನನಗೆ ಕೊಟ್ಟರೆ ಹಲೋ ಹಲೋ ಅಂದ್ಬಿಟ್ಟು ಇಟ್ಬಿಡ್ತಾನೆ. ಮಾಡ್ತೀನಿ ಸರ್. Yes sir. ಸರಿ ಸರ್, ಎಸ್ ಸರ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಹೌದು ಹೌದು. ಓಕೆ.
ಯಾವ ಮಟ್ಟಕ್ಕೆ ಭದ್ರತೆ ಐತೆ ನೋಡಿ ನಿಮ್ದು.
ಹ್ಞೂ, ಮಾಡ್ತೀನಿ ಸರ್. Yes sir.
ಸರಿ
ರಿಪೋರ್ಟ್ ಹಾಕಿ ಅದ್ರ ಎ ಡಬ್ಲ್ಯೂ ಮೇಲೆ ವಿಚಾರ ನಿಮ್ಗೆ ಗೊತ್ತೈತೆ. ಹತ್ತು ದಿವಸದೊಳಗಡೆ ಎಲ್ಲ ಸಿಲ್ಟ್ ಕ್ಲಿಯರ್ ಆಗಬೇಕು. ನಾವು ಇನ್ಸ್ಪೆಕ್ಷನ್ ಬರ್ತೀವಿ, ನಿಮ್ಮ ಎಸ್ ಸಿ ಅವರು ನಾವು ಇವತ್ತು ನಿಮ್ಮ ಡಬಲ್ ಇ ಹೇಳಿದ್ದು.
ಹೋಗ್ತಾ ಇಲ್ಲಲ್ಲ ಫೋನ್
ಸರ್
ಡಬಲ್ ಇ ಹೇಳೋದು ಸಂದರ್ಭದಲ್ಲಿ ಹ್ಞೂ ಅಂತ ಹೇಳಿದ್ರು. ಇವತ್ತು ಇನ್ಸ್ಪೆಕ್ಷನ್ಗೆ ಹೋದೋ ಹೋದ ಬಹುತೇಕ ಯಾವ ಒಂದೊಂದು ಎರಡು ಮೂರು ಕಡೆ ನೀರು ಫ್ಲೋ ಆಯ್ತಾ ಇತ್ತು, ಸಿಲ್ಟ್ ಎತ್ತಿಲ್ಲ ಅಲ್ಲೂ.
ಹಲೋ
ಇನ್ನೊಂದ್ ಕಡೆ ಎಗಜ್ ಒಗ್ಗಿಸ್ಕುಪ್ಪೆ ಅಂತ ಸಿಲ್ಟ್ ಎತ್ತವ್ರೆ, ಎಲ್ಲ ಅಲ್ಲೇ ಬಿಟ್ಟವ್ರೆ. ಅಲ್ಲೂ ರಾಯರಣೆ ಅಂತ ಅಂದ್ಬಿಟ್ಟು ಸಂಪೂರ್ಣ ನೀರು ಹೋಗಿದೆ. ನನ್ನ ಐವತ್ತು ವರ್ಷ ರೈತರು ಹೋಗ್ಬಿಟ್ಟು ಕಟ್ಕೊಂಡು ಮುಂದಕ್ಕೆ ಸ್ವಲ್ಪ ನೀರು ತಂದವ್ರೆ, ಅಲ್ಲೂ ನೀರು ಬರ್ತಿರ್ಲಿಲ್ಲ. ಇನ್ನೊಂದು ಬೂಕನ್ ಕೆರೆಗೆ ಹೋಗ್ಲಿಕ್ಕೆ ಹೋದ, ಒಂದ್ ಕೆನಲ್ಗೆ ಹೋದ, ಇನ್ನೂ ಐದಾರು ಕೆನಲ್, ಒಂದ್ ಕೆನಲ್ ಸಿಲ್ಟ್ ಎತ್ತಿಲ್ಲ, ನೀರು ಬಂದೇ ಇಲ್ಲ. ರೈತರು ಅಗೆ ಹಾಕೊಂಡವ್ರೆ, ನಾಟಿಗೆ ಹೇಳ್ಕೊಂಡವ್ರೆ. ಇವತ್ತು ನೀರಿಲ್ದೇನೆ ರೈತರ ಬಂದಂತ ಲೇಬರ್ ವಾಪಸ್ ಹೋಗವ್ರೆ. ಇವತ್ತು ನನಗೆ ಒಬ್ಬ ಶಾಸಕನಿಗಾಗಿ ಪಾಪ ನಿಜವಾದ ರೈತರಲ್ಲಿ ಏನೇ ಇದ್ರೆ ಪ್ರಶ್ನೆ ಮಾಡಿದ್ರೆ ನನಗೆ ಅವ್ರಿಗೆ ಆನ್ಸರ್ ಮಾಡೋ ನೈತಿಕತೆ ಇರಲಿಲ್ಲ. ನನಗೆ ನನ್ನ ಮೇಲೆ ನನಗೆ ಅಸಹ್ಯ ಆಯ್ತದೆ. ನಾನು ಅವ್ರ ಪಬ್ಲಿಕ್ಸ್ಗೆ ಏನು ಆನ್ಸರ್ ಮಾಡಲಿ, ರೈತರಿಗೆ ಏನು ಆನ್ಸರ್ ಆನ್ಸರ್ ಮಾಡಲಿ?
ಹಲೋ
ನೋಡಿ, ನಿಮ್ಮ ಎಸ್ ಸಿ ಬಂದವ್ರೆ, ಅವ್ನು ಯಾರೋ ವಿಶ್ವನಾಥ ನಾನು ಎ ಡಬಲ್, ನಿಮ್ಮ ಎಸ್ ಸಿ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಕಟ್ ಮಾಡ್ತಾವನೆ
ಎಸ್ ಸಿ ಕೊಡ್ತೀನಿ ಏ ನಾನು ಹೇಳಿ ಕೇಳ ನೀನು
ಕಟ್ ಮಾಡ್ತಾವನೆ. ಹಾ
ನೋಡಿ ಸರ್, ಸುಮ್ಮನೆ ರಾಯ್ಟ್ ಸರ್ ಬಿಡಿ ಸರ್, ಬರ್ತೀನಿ ರೀ ಅಂತ ಕಥ ಹೊಡಿತಾರೆ.
ಕಟ್ ಮಾಡ್ದೆ ನೋಡಿ.
ನೋಡಿ, ಒಬ್ಬ ನಿಮ್ಮ A W double E charge ಕೊಟ್ಟಿದ್ದೀರಿ, ಫೋನ್ ಕಟ್ ಮಾಡ್ತಾವನೆ, ನಿಮ್ಮ ಎಸ್ ಸಿ ಜೊತೆ ಮಾತಾಡೋ ಕಡೆ ಇಲ್ಲ ಅವ್ನು ಯಾರೋ ಇಲ್ಲ ಈ ವಿಶ್ವನಾಥನನ್ನು. ಇಂಥವ್ರು ಕಟ್ಕೊಂಡು ಏನ್ ಕೆಲಸ ಮಾಡ್ತೀರಿ? ಎಸ್ಟಿಮೇಟ್ ಮಾಡ್ಸ್ಬಿಟ್ಟು ಮಾಡಿಸ್ಕೊಳ್ಳೋದು ಯಾವಾಗಲ್ರಿ? ಅರ್ಧ ಕಡೆ ಮೂರ್ನಾಲ್ಕು ತಿಂಗಳಾದ್ಮೇಲೆ.
ಸರ್ ನಮಸ್ಕಾರ.
ಈಗ ನೋಡಿ, ನಿಮ್ ಅಟ್ಲೀಸ್ಟ್ ಒಬ್ಬ ಹೈಯರ್ ಆಫೀಸರ್ ಬೆಲೆ ಇಲ್ವಾ? ಒಬ್ಬ ಎಮ್ ಎಲ್ ಎ ಬೆಲೆ ಇಲ್ವಾ? ಅವ್ನು ಯಾವ ಎ ಡಬಲ್ ಇ ಕತ್ತೆ ಮೇಯಿಸ್ತಾ ಇದ್ದಾನೆ ಅವನು. ನಿಮ್ ಜವಾಬ್ದಾರಿ ಅಲ್ವಾ ಅದು?
ಅಲ್ಲ ಸರ್, ಇನ್ಸ್ಪೆಕ್ಷನ್ ನೀವು ಕರೆದಿದ್ರೆ ನಾನು ಬರ್ತಿದ್ದೆ ಸರ್, ಕರೆದಿಲ್ವಲ್ಲ ಸರ್, ಅದಕ್ಕೆ.
ಕರಿಯೋದಲ್ಲ ರೀ, ಈಗ ಸಾಹೇಬ್ರು ನನ್ಗೊಬ್ಬನ ಕರೀತಾರೆ, ಎಲ್ಲಾರನು ಎ ಇ ಜೆ ಎಲ್ಲಾರನು
ಇಲ್ಲ ಪ್ರೋಟೋಕಾಲ್ ಅದು ಅಂತ
ಒಬ್ರು ಎಸ್ ಸಿ ಬಂದ್ಮೇಲೆ ಎಂತ ಕರಿಬೇಕಪ್ಪ ನೀನ?
ಕರಿಯಕ್ಕಾಗತ್ತಾ?
ಒಬ್ರು ಎಸ್ ಸಿ ಸಿ ಬಂದ್ಮೇಲೆ ಯಾಕೆ ಕರಿಬೇಕಪ್ಪ ನೀನ?
ನೀವಲ್ಲಿ ಸರ್.
ನಿಮ್ ಡ್ಯೂಟಿ ಅಲ್ವೇನೆ ಅದು?
ಅವ್ರು ಯಾವ ಕಡೆ ಹೋಗ್ತಾರೆ ಅಂತ ನಮಗೆ ಗೊತ್ತಿರುತ್ತಾ?
ಒಬ್ರು ಹೈಯರ್ ಆಫೀಸರ್ ಅಲ್ವೇನ್ರಿ ಅವರು?
ಹೌದು ಸರ್.
ಫುಲ್ ಸ್ಟಾಫ್ ಇರಬೇಕು ಜೊತೆಗೆ.
ಫುಲ್ ಸ್ಟಾಪು ಪ್ರೋಟೋಕಾಲ್ ಪ್ರಕಾರ ಇರಬೇಕು.
ಗಾಡಿ ಇಲ್ವಾ ನಿಮಗೆ? ಹಾಂ ಸರ್, ನಿಮ್ಗೆ ಎ is J is ಇಲ್ವಾ? ಕರ್ಕೊಂಡು ಬರೋಕ್ಕೆ ಏನಾದ್ರು ತೊಂದರೆ ನಿಮಗೆ?
ಎಲ್ಲಪ್ಪ ಅವರು ಇವರೆಲ್ಲಪ್ಪ ನಿಮ್ಮ ಜೈ ಸಿ ಐಸ್ಗಳು ಜೈ ಸಿ ಎಲ್ಲಿದ್ದಾರೆ?
ಎಲ್ಲ ಮನೇಲಿ ಇತ್ತು ಸರ್.
ನಿಮ್ಮನೇಲಿ ಇರ್ತಾರೆ. ಈಗ ಅವರ ರಾಘವೇಂದ್ರಂಗೆ ಹಾಕಿ
ಮನೇಲಿ ದಿಂಬ್ರಂಗ ಅಂತ ಅಂದ್ಬಿಟ್ಟು ರೈತರು ಯಾಕಂದ್ರೆ ಹೊಡಿಲಿ ಎಮ್ ಎಲ್ ಎಗೆ.
ರಾಘವೇಂದ್ರನ್ ಫೋನ್ ಮಾಡಿದೆ ಸರ್.
ಬೇಡ ಈಗ ಸರ್, ನಾಳೆನೇ ಮಹೇಶ್ ಇದ್ದಾರೆ ಸರ್, ನಾಳೆ ಮಹೇಶ್ ಇಲ್ಲ ಮಾಡ್ರಿ, ಅವ್ರಿಗೆ ಹಾಕ್ರಿ. ನಾಳೆ ಬೆಳಿಗ್ಗೆ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು.
ನಾನು ರಿಲೀವಲ್ಲ ಸರ್, ನಾನು ಡೆಪ್ಯೂಟೇಷನ್ ಹಾಕ್ತಿದ್ದೀನಿ ಸರ್, ನೀವು ಹಾಕ್ಬೇಕು.
ನಾನು ಹಾಕಿದ್ದೀನಿ, ಅವ್ನು ರಾಘವೇಂದ್ರ ಹಾಕಿದ್ರೆ ಎಲ್ಲ ನಾನು ಅವ್ನು ಹಾಕಿದ್ರೆ ಅವನು ಕಂ ಕೆಲಸ ಮಾಡೋದಲ್ಲ, ಕಂಪ್ಲೇಂಟ್ಸು
ಯಾರನ್ನ ಹಾಕಿದ್ರೆ ಸರ್? ರಾಘವೇಂದ್ರನ್ ಹಾಕಿದ್ರೆ ಮಹೇಶನ್ ಹಾಕಿದ್ರೆ
ನೋಡಿ ಯಾವ ಮಟ್ಟ ಕೋರ್ಡಿನೇಷನ್.
ಇಲ್ಲ, ನಾ
ಲೆಕ್ಕ ಹಾಕೊಳ್ಳಿ ಸರ್. ನಾನು
ಒಬ್ಬ
ಮಾಡ್ತೇನೆ ಬಿಡಿ ಸರ್,
ನೋಟಿಸ್
ಎಸ್ ಸಿ ಅವ್ರ ಎದುರುಗಡೆ, ಎಮ್ ಎಲ್ ಎ ಎದುರುಗಡೆ ಕೋರ್ಡಿನೇಷನ್ ಹೆಂಗಿದೆ ನೋಡಿ ಇಲ್ಲಿ.
ನಾ ಮಾಡ್ತೇನೆ ನಾ ಮಾಡ್ತೇನೆ.
ನೋಟಿಸ್ ಕೊಟ್ಟಿದ್ದೀನಿ ಸರ್ ನಾನು.
ಸರ್, ರಾಘವೇಂದ್ರನ್ ಹಾಕಿದ್ರೆ ಸರ್ ಮಹೇಶನ್ ಬಿಡು ಅಂತ ಹೇಳ್ತಿದ್ದಾರೆ ಸರ್, ನಾನು ಏನು ಮಾಡಲಿ ಸರ್?
ಆಯಿತು, ರಾಘವೇಂದ್ರನ್ ಕ್ಯಾನ್ಸಲ್ ಮಾಡಿ ಮಹೇಶಂದು ಹಾಕ್ತೀವಿ ನಾಳೆ.
ಸರ್ ನೋಟಿಸ್ ಕೊಟ್ಟರು ಅವ್ರು ಹೋಗ್ಲಿಲ್ಲ ಸರ್, ರಿಪೋರ್ಟ್ ಮಾಡ್ಕೊಂಡಿಲ್ಲ
ಅವ್ರನ್ನ ರಿಲೀವ್ ಮಾಡಿ ಅವ್ರು ಕೊಡಿ, ಅವ್ರು ಸ್ಟಾಫ್ ಕೊಡಿ. ಅವ್ರು ಸ್ಟಾಫ್ ಇಲ್ಲಂತೆ ಬರೋವಾಗ ಅದೇ ಹೇಳ್ತಾರೆ
ಅವ್ನು ರಾಘವೇಂದ್ರದ ಏನು ಸಮಸ್ಯೆ? ಹುಡುಗ ಅಲ್ವೇನ್ರಿ ಅವನು? ಕೈನ ಕೈಲ್ವ ಕಾಲು ಕುಂಟ ವಯಸ್ಸಾದನು.
ಸರ್. ಅದನ್ನೇ ನಾನು ಹೇಳಿದ್ದೀನಿ ಸರ್. ಅವ್ರು ಏನು ಹೇಳ್ತಾರೆ ಮತ್ತಂದ್ರೆ ನೋಟಿಸ್ ಕೂಡ ನೋಟಿಸ್ ಕೊಟ್ಟರು ರೋಷ
ಸರ್. ಅವ್ರು ಹೇಳೋದು ಅಲ್ಲಿ ಬೌಕನ್ಕೆರೆನಲ್ಲಿದ್ದಾಗ ಹಿಂದೆ ಒಂದೇನೋ ಪ್ರಾಬ್ಲಮ್ ಆಗಿ ಒಂದು ಫೈಲ್ ಎಲ್ಲ ಬಿಲ್ಡಪ್ ಆಗಿದೆ ಅಂತ ಸರ್.
ಅವನ ಬಗ್ಗೆ ದೇವೇಗೌಡರಿಗೆ ಅಂತಲ್ಲ ಸರ್, ಅವನ ಬಗ್ಗೆ ಪರ್ಮನೆಂಟ್ ಆಗಿ ಒಂದು ಫೈಲ್ ಓಪನ್ ಮಾಡ್ಬಿಟ್ಟಿದ್ದಾರೆ ಸರ್.
ಅವ್ನು ಮತ್ತೆ ಅಲ್ಲಿ ಬೇಡ ಸರ್, ಬೇರೆ ಎಲ್ಲಾದರೂ ಹಾಕಿ, ಬೇರೆ ಯಾರನ್ನಾದ್ರೂ ಕೊಡಿ. ಇಷ್ಟೊತ್ತು ನಾವು ಅದನ್ನೇ ಹೇಳ್ತಾ ಇರೋದು, ಮೇಡಮು
ಅವನ ಬಗ್ಗೆ ಒಳ್ಳೆ ಅಭಿಪ್ರಾಯ ಗಂಟೆ ಇಲ್ಲ ಸರ್. ಅವರು ಏನೋ ಒಂದು ಕೆಲಸನೂ ಮಾಡಕ ಮಾಡಲ್ಲ ಸರ್.
ಯಾರು?
ಅವರು ರಾಘವೇಂದ್ರ.
ಹ್ಞೂ.
ಈಗ ನೋಡಿ, ಇ ಆರ್ ಸಿಗೆ ಐವತ್ತೈದನೇ ಡಿಸ್ಟ್ರಿಬ್ಯೂಟರ್ ಅಲ್ಲ ಸರ್, ಈಗ ಈಗ ನನಗೆ ಐವತ್ತೈದನೇ ಡಿಸ್ಟ್ರಿಬ್ಯೂಟರ್ ಇ ಆರ್ ಸಿಗೆ ಇರ್ಬೇಕಾಯ್ತು ಸರ್.
ವಾಪಸ್ ಕಳಿಸ್ಬಿಡ್ರಿ, ರಿಲೀವ್ ಮಾಡಿ ಕಳಿಸ್ರಿ ಅವನ್ನ.
ಅವ್ನು ನಿಮ್ಮ ಎಮ್ ಡಿ ಅವ್ರು ಹೇಳಿದ್ರು ಹ್ಯಾಂಡ್ಸ್ ಕೊಡ್ತೀವಿ ಅಂತ ಅಂದ್ಬಿಟ್ಟು, ಮೂರ್ನಾಲ್ಕು ಹ್ಯಾಂಡ್ಸ್ ಶಾರ್ಟೇಜ್ ಅಂತ ಅಂದ್ಬಿಟ್ಟು. ಎಮ್ ಎಲ್ ಎ ಡಿ ಇದೆ.
ಹೌದು.
ನೀವು ಅಲ್ಲಮ್ಮ ನೋಡಮ್ಮ, ನೀವು ಅಟ್ಲೀಸ್ಟ್ ಆಫೀಸ್ ನಿಮ್ಗೆ ಫೀಲ್ಡ್ ವರ್ಕ್ ಆಗಲ್ಲ, ಯಾವ್ದೋ ಟೆಕ್ನಿಕಲ್ ಇನ್ಫ್ರಾಸ್ಟ್ರಕ್ಚರ್ ಹಾಕ್ಬಿಟ್ಕೋಬೇಕು. ಫೀಲ್ಡ್ ವರ್ಕ್ ಬಂದ್ಬಿಟ್ಟು ಇವಾಗ ಕೆಲಸ ಮಾಡೋಕ್ಕಾಯ್ತಲ್ಲ ಅಲ್ಲಿ.
ಟಿ ಎ ಡಿ
ನಾವು ನಿಮ್ಮನ್ನ ಒಬ್ಬ ಲೇಡಿ ಮಾತಾಡಂಗಿಲ್ಲ, ಏನಿಲ್ಲ. ರೈತರು ಅಲ್ಲಿ ನೋಡಿ, ನಿಮ್ಮ ನಿಮ್ಮ ಎದುರುಗಡೆ ಪ್ರೆಸೆಂಟ್ ಕಂಡೀಷನ್ ಏನಿದೆ ಗೊತ್ತಿದೆ ನಿಮಗೆ.
ಹೌದು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.